ಜೋರಾಗಿ.
Shivamogga ಜಿಲ್ಲಾ ಲಾರಿ ಮಾಲೀಕರ ಸಂಘ ಮತ್ತು Shivamogga ಜಿಲ್ಲಾ ಬಸ್ ಮಾಲೀಕರ ಸಂಘದಿಂದ ಒಂದು ಮನವಿ ಕೊಡೋಕೆ ಬಂದಿದ್ವಿ ಡಿ ಸಿ ಆಫೀಸಿಗೆ. ಸಾವಿರದ ಒಂಬೈನೂರ ಎರಡು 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 ಸಾವಿರದ ಒಂಬತ್ತರಿಂದಲೂ ನಾವು ಈ Shivamoggaದಲ್ಲಿ ಟ್ರಕ್ ಟರ್ಮಿನಲ್ಲು, ಬಸ್ ಟರ್ಮಿನಲ್ ನಿಲ್ಸೋಕ್ಕೆ ಜಾಗ ಇಲ್ಲ, ಕಳ್ಳತನ ಆಗ್ತಿದೆ, ಇಲ್ಲಿ ಯಾವ ರೀತಿ ಪೊಲೀಸವ್ರ ಕಾಟ ಇದೆ, ಕೊಡಬೇಕು ನಮ್ಗೆ ಜಾಗ ಅಂತ ಹೇಳಿದ್ರೆ ಇವತ್ತಿರೋರಿಗೆ ನಮಗೆ ಜಾಗನ ಮಂಜೂರು ಮಾಡಿ ಕೊಟ್ಟಿಲ್ಲ Shivamogga ಜ ಆಡಳಿತದವರು. ಬೇರೆ ಎಲ್ಲ ಜಿಲ್ಲೆಯಲ್ಲೂ ಟ್ರಕ್ ಟರ್ಮಿನಲ್ಗೆ ಜಾಗ ಮಂಜೂರಾಗಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಅಂತ Shivamogga ಚಿ ಬಿಟ್ಟರೆ ಬೇರೆ ಚಿತ್ತ ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಎಲ್ಲ ಕಡೆ ಮಾಡಿದ್ದಾರೆ, ಎಕ್ಸೆಪ್ಟ್ Shivamogga ಜಿಲ್ಲೆಯಲ್ಲಿ. ಈ ಜಿ ಈ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾದರು, ಮೂರು ಮೂರು ಜನ ಮುಖ್ಯಮಂತ್ರಿಗಳಾದರು. ನಮ್ಮ ಜಿಲ್ಲೆಗೆ ಬೇರೆ ಎಲ್ಲ ಕಡೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ ಮಾತ್ರ ಇವತ್ತಿನವರೆಗೆ ಅಡ್ವಾನ್ಸ್ ಆಗಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ರೋಡ್ ಟ್ಯಾಕ್ಸು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ಟಿದ್ರು ನಮಗೆ ಯಾವ ರೀತಿ ಸುರಕ್ಷತೆ ಇಲ್ಲ ಇಲ್ಲಿ ಜಿಲ್ಲಾ ಮಾಲೀಕರಿಗೆ, ಲಾರಿ ಮಾಲೀಕರಿಗೂ, ಬಸ್ ಮಾಲೀಕರಿಗೂ, ಆಮೇಲೆ ಚಾಲಕರು, ನಿರ್ವಾಹಕರಿಗೂ ಯಾವ ವ್ಯವಸ್ಥೆನೂ ಇಲ್ಲ. ಅವರು ಎಲ್ಲಿ ಹೋಗ್ಬೇಕು, ಅಲ್ಲಿ ಹೋಟ್ಲಲ್ಲಿ ತಿನ್ನಬೇಕು, ಇರಬೇಕು. ನಮಗೆ ಇರುವಂಥ ಒಂದು ಜಾಗದಲ್ಲಿ ಒಂದು ನಮ್ಮದೇ ಅಂತ ಒಂದು ಜಾಗ ಇದ್ದರೆ ಅಲ್ಲಿ ಕ್ಯಾಂಟೀನು, ಒಂದು ಡೀಸೆಲ್ ಪೆಟ್ರೋಲ್ ಬಂಕು, ಒಂದು ಆಸ್ಪತ್ರೆನೋ ಏನಾದರೂ ನಮಗೆ ಲಕ್ಷಗಟ್ಟಲೆ ದುಡ್ಡು ಬಂದಿದೆ ಸರ್ಕಾರದಿಂದ, ಆದರೆ ಜಾಗ ಕೊಟ್ಟಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಇಷ್ಟು ದಿನ ಮನವಿ ಮಾಡಿಕೊಂಡೇ ಬರ್ತಾ ಇದ್ದೀವಿ, ಯಾವುದು ನಮಗೆ ಅದರಿಂದ ಲಾಭ ಆಗ್ತಾಯಿಲ್ಲ. ಚೇಂಬರ್ ಆಫ್ ಕಾಮರ್ಸಿಗೂ ನಾವು ಕೊಟ್ಟಿದ್ದೀವಿ ಇದ್ರ ಬಗ್ಗೆ. ಅದಕ್ಕೋಸ್ಕರ ಇದು ಹೊತ್ತು ಬಂದಿದ್ವಿ, ಡಿ ಸಿ ಸಾಹೇಬ್ರು ಇಲ್ಲ, ಎಚ್ ಕ್ಯೂ ಹತ್ರ ಕೊಟ್ಟಿದ್ದೀವಿ. ಹೋದ ಎರಡು ಎರಡು ತಿಂಗಳಿಂದಲೂ ನಾನು ನಾವೇ ಖುದ್ದಾಗಿ ಭೇಟಿ ಮಾಡಿ ನಾನೇ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನೂ ಆ್ಯಕ್ಷನ್ ತೊಗೊಳ್ತಲ್ಲ. ದಯವಿಟ್ಟು ನಮಗೆ ಇದ್ರ ಬಗ್ಗೆ ಇಮ್ಮಿಡಿಯೇಟು ನಮಗೊಂದು ಜಾಗ ಮಂಜೂರು ಮಾಡಿಕೊಟ್ರೆ ನಮಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ನಿಮ್ಮ ಹೆಸರು?
ಹ್ಞೂ ನನ್ನ ಹೆಸರು ತಲ್ಖೀನ್ ಅಹ್ಮದ್ ಅಂತ.
ಹೆಸರು ಹೆಸರು Thank.